ಇದು ಎ I ಕಾಲ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಅವತ್ತು ಗೂಗಲ್ ನಾವು ಉಪಯೋಗಿಸುತ್ತಿರುವಂತೆ ಇವತ್ತು ನಾವು chat G P T, Gemini, Perplexity, DeepSeek ಹಾಗೂ ಇನ್ನಿತರ ಹಲವಾರು ಎ I ಟೂಲ್ಸ್ಗಳನ್ನು ಬಳಸುತ್ತಿದ್ದೇವೆ. ಒಮ್ಮೆ ನಾನು ಜೆಮಿನಿ ಯೂಸ್ ಮಾಡುತ್ತಿರುವಾಗ, ಅಂದರೆ ನಿನ್ನೆ ನಿನ್ನೆ ಮೊನ್ನೆಯ ಜೆಮಿನಿ ಯೂಸ್ ಮಾಡುತ್ತಿರುವಾಗ ಜೆಮಿನಿ ಸ್ಟಾಪ್ ಆಗಿ ನಿಂತಿದೆ, ವರ್ಕೇ ಆಗುತ್ತಿಲ್ಲ, ಸ್ಟಕ್ ಆಗಿದೆ. ಅಂದ ಹಾಗೆ ನೀವಿನ್ನೂ Chanchal Media ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಹಕರಿಸಿ. ಕಾರಣ ಏನು ಅಂತ ಹುಡುಕಿದಾಗ ಒಂದು ಫೋಟೋ ಟ್ರೆಂಡಿಂಗಲ್ಲಿದೆ. ಈ ರೀತಿಯ ಫೋಟೋ ಟ್ರೆಂಡಿಂಗಲ್ಲಿದೆ. ಅದು ಹೇಗೆ? ಅವತ್ತು ಗಿಂಬಲ್ ಅಂತ ಒಂದು ಫೋಟೋ ಚಾಟ್ ಜಿ ಪಿ ಟಿಯಲ್ಲಿ ಟ್ರೆಂಡಿಂಗ್ ಇತ್ತಲ್ವಾ, ಆ ರೀತಿಯಲ್ಲೇ ಇವತ್ತು ಈ ಫೋಟೋ ಟ್ರೆಂಡಿಂಗಲ್ಲಿದೆ. ಈ ಫೋಟೋ ಹೇಗೆ ನೀವು ಮಾಡಬಹುದು? ನಿಮ್ಮ ಫೋಟೋವನ್ನು ಉಪಯೋಗಿಸಿ ನೀವು ಜೆಮಿನಿಯಲ್ಲಿ ಈ ರೀತಿಯಲ್ಲಿ ಮಾಡಬಹುದು. ಅದು ಹೇಗೆ ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳಿಕೊಡುತ್ತಿದ್ದೇನೆ. ಮೊದಲು ನೀವು ಜೆಮಿನಿ ಓಪನ್ ಮಾಡಿ, ನಂತರ ಇಮೇಲ್ ಕೊಟ್ಟು ಸೈನ್ ಇನ್ ಮಾಡಿಲ್ಲ ಅಂದರೆ ಸೈನ್ ಇನ್ ಮಾಡಿ. ಸೈನ್ ಇನ್ ಮಾಡಿದ ನಂತರ ಚಾಟ್ ಜಿ ಪಿ ಟಿ ಥರನೇ ಚಾಟ್ ಮಾಡುವಂತಹ ಆಪ್ಷನ್ ಆನ್ ಆಗಿ ಬರುತ್ತೆ. ಅಲ್ಲಿ ನೀವು ನಾವು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವಂತಹ PROMPT, ಈ PROMPT ಅನ್ನು ಉದ್ದಕ್ಕೆ ಬರೆದಿರ್ತೀನಿ. ಆ ಉದ್ದಕ್ಕೆ ಬರೆದದ್ದನ್ನು ಸ್ಕ್ರೀನ್ಶಾಟ್ ತೆಗೊಳ್ಳಿ. ಸ್ಕ್ರೀನ್ಶಾಟ್ ತೆಗೆದು ಅದನ್ನು ಆ ಟೆಕ್ಸ್ಟನ್ನು ತೆಗಿಬೇಕು ಆ ರೀತಿಯಲ್ಲಿ. ಅಥವಾ ಕಮೆಂಟ್ ಮಾಡೋದಾದರೆ ಕ ನಾನು ನಿಮಗೆ ಕಳುಹಿಸಿಕೊಡ್ತೀನಿ. ಆ PROMPT ನೀವು ತೆಗೆದು ನಿಮ್ಮ ಫೋಟೋವನ್ನು ಹಾಕಿ, ಈ ಸ್ಕ್ರೀನ್ನಲ್ಲಿ ತೋರಿಸುವಂತೆ ಈ ಫೋಟೋ ನಿಮ್ಮ ಫೋಟೋವನ್ನು ಹಾಕಿ PROMPT ಹಾಕಿದರೆ ಕೆಲವೇ ನಿಮಿಷಗಳಲ್ಲಿ ಈ ರೀತಿಯಲ್ಲಿ ಇಲ್ಲಿ ಸ್ಕ್ರೀನ್ನಲ್ಲಿ ನೀವು ನೋಡ್ತಾ ಇರ್ಬೋದು. ಸ್ವಲ್ಪ ಟೈಮ್ ಹಿಡಿಯುತ್ತೆ, ನೋಡುವ. ಜನರೇಟಿಂಗ್ ಇಮೇಜ್ ಅಂತ ಬರ್ತಾ ಇದೆ. ಓಕೆ, ಈಗ ರೆಡಿಯಾಗಿ ಬಂದಿದೆ. ಈ ರೀತಿಯಲ್ಲಿ ನಿಮ್ಮ ಫೋಟೋವನ್ನು ಟ್ರೆಂಡಿಂಗಲ್ಲಿರುವ ಫೋಟೋ ಆದಂತೆ ಮಾಡಬಹುದು. ಇದು ಇವತ್ತಿನ ವಿಶೇಷ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಸಹಕರಿಸಿ. ವಿಡಿಯೋ ಸಂಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದಗಳು.